ಅಯ್ಯೋ, ಈ ಹಾಳಾದ ಗುಂಡಿ ಎಂತ ಕೆಲಸ ಮಾಡಿದ್ಲು? ಹಾಂ.
ಏಯ್ ಅಂಬುಜಿ, ಏ ಬಡ್ಡಿ.
ಬಂದಲ್ಲಪ್ಪ, ಬನ್ನುವ.
ಲೇ ಕತ್ತೆ, ಕತ್ತೆ ಲೌಡಿ, ಲೇ ನಿನ್ನೆ ಕೇಳ್ತಾ ಇರೋದೆಲ್ಲ ನನ್ನ ತಮ್ಮನ? ಎಲ್ಲಿ ನನ್ನ ತಮ್ಮನ ಪಾಪದೋಳೆ? ಅವನು ಬದುಕಿರೋಷ್ಟು ದಿವಸನೂ ಒಂದಿಷ್ಟಪ್ಪ ಬೆಲ್ಲಕ್ಕ ಒಂದು ತುತ್ತು ಊಟಕ್ಕ ಅವ್ನು ಗೋಳಾಯ್ಕೊಂಡೆ. ಇವತ್ತೇನೋ ತಿರ್ಗಾ ಬನ್ನಲ್ಲಪ್ಪ ಅಂತ ನಾನು ನೋಡ್ತಾ ಇದ್ರೆ, ಏನೋ ಇದು? ಏನೇ ಮಾಡ್ತಾ ಇದೀಯ ಮನೆಗೆ ನಿಂಕ? ಹಾಂ, ಏನು ಮಾಡ್ತಾ ಇದೀಯಾ ಮನೆಗೆ? ಏನು ಮಾಡ್ತಾ ಇದೀಯಾ ನೀನು?
ನನ್ಗೇನು ತಿಳಿದು, ನನ್ಗೇನು ತಿಳಿದು?
ತಿಳಿದ ನಿಂಕ? ತಿಳಿದ ನಿಂಕ?
ಅಯ್ಯೋ, ನಾನು ಒಯ್ಬೇಡಪ್ಪ, ನಾನು ಒಯ್ಬೇಡ.
ಬಿಟ್ಬಿಡ್ತಾರೆ ನಿನ್ನ, ಬಿಟ್ಬಿಡ್ತಾರೆ, ಬಿಟ್ಬಿಡ್ತಾರೆ, ಬಿಟ್ಬಿಡ್ತಾರೆ ನಿನ್ನ. ಇಲ್ಲ ನನ್ನ ತಮ್ಮನು, ಎಲ್ಲಿ ನನ್ನ ತಮ್ಮನ? ನನ್ನ ತಮ್ಮನಾಗ ನಾನು ಸಿಗ್ತಿದ್ದಿದ್ರೆ ನಿನ್ನ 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 ತಂಗಿನ ನಡ್ಬಿದಾಗ ನಿಲ್ಸೆ ಬೆಂಕಿ ಇಕ್ತೀನಿ, ಬೆಂಕಿ ಇಕ್ತೀನಿ, ಬೆಂಕಿ ಇಕ್ತೀನಿ.
ನಾನೇನು ಮಾಡಿದ್ನಪ್ಪ, ನಾನೇನು ಮಾಡಿದ್ನಿ ದೇವ್ರೆ ಅಂತ ನಾನು ಇಲ್ಲಿ ಹೆಣ ಬಿದ್ದಂಗೆ ಬಿದ್ದಿದ್ದೀನಿ. ನಾನು ಹೇಳ್ತಾನೆ ಇದ್ದೀನಪ್ಪ, ಅವಳು ಅನ್ನ ಇಕ್ಕೊಡು ಇಕ್ಕೊಡು ಅಂತ. ಅವಳೇ ಇಕ್ಕೊಟ್ಟಿಲ್ಲ, ನಂದೇನು ತಪ್ಪಿಲ್ಲಪ್ಪ, ಅವಳೇ ಮಾಡಿದ್ದು, ನಾನು ಯಾಕೆ ಹೋಯ್ತಾ ಇದೀಯಾ?
ಒಯ್ಯೋದು ನಿನ್ನ, ಒಯ್ಯೋದೇನೆ, ಒಯ್ಯೋದು. ಸಾಯ್ ಸಾಯಿ ನೀನು, ಸಾಯ್ ಸಾಯಿ ಸಾಯಿ ಸಾಯಿ. ಅವನಾಗ ನಾನು ಸಿಕ್ಕಿಲ್ಲ ಅಂದರೆ ನಿನ್ನನ್ನು ಏನು ಮಾಡ್ತೀನಿ ನೋಡ್ತಾ ಇರು.
ಮವ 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 ಮವ, ಬಿಡು ಮವ, ಯಾಕೆ ಮವ? ಏ ಏನದು? ದೊಡ್ಡತೆ ದೊಡ್ಡತೆ ನೋಡುತ್ತೆ, ಮಾವನ್ ಹೋಯ್ತಾ ಇರೋದು, ಬಾತೆ ನೀನು. ಪಾಪ ಬಿಡ ಬಿಡ, ಬಾಪ ಆಯ್ತಾ ನೀನು? ಯಾಕಪ್ಪ ಅವಳು ನೋಯ್ತಾ ಇದೀಯಾ? ಹಾ, ನನ್ಗೆ ಯಾಕೋ ಮುನ್ಸು ರಾತ್ರಿ ಎಲ್ಲ ಏನೋ ಒಂಥರ, ಯಾಕ ಮುನ್ಸು ಹಿಂಗ್ ಬಿಸಿ ಅಂತದೆ ಅಂತ. ಬೆಳಗ್ಗೆನೇ ನಮ್ಮೂರು ಹುಡುಗನ ಯಾರೋ ಹುಡುಗನ್ ಬರ್ತಾ ಇದ್ನು ಗಾಡಿನಾಗ, ಅಪ್ಪ ನಂಗೆ ಅಲ್ಲಿ ಗೇಟ್ ಹತ್ರ ಕಂಗ್ ಬಿಟ್ಬಿಡು ಅಂತ ಬಂದ್ಬಿಟ್ನಿ ನಾನು. ಏನಿದು, ಯಾಕ ಯಾಕೆ ಅವಳು ನೋಯ್ತಾ ಇದೀಯ? ಅವಳಿಗೆ ಇವಾಗ ಚೆನ್ನಾಗಿಲ್ಲಪ್ಪ, ಯಾಕೆ ಹೋಯ್ತಾ ಇದೀಯ ನೀನು? ಹಾ.
ಅಲ್ಲ ಅದಕ್ಕೆ ಮಗು ಹೊಟ್ಟೆ ಹಸು ಅಂತ ಬಂದವನೆ, ಅವನ್ಗೆ ಊಟ ಇಕ್ಕತ್ತೀರಾ, ಹೊಡೆದು ಬಿಟ್ಟು ಕಳ್ಸೋಳೆ ರಾಧಮ್ಮನ. ಹಾಂ, ಇದು ಸರಿನಾ? ಹುಡುಕ್ತಾ ಇದ್ದೀರಾ, ಇಷ್ಟೊತ್ತಾಗಿ ಮಗು ಸಿಕ್ಕಿಲ್ಲ ಇನ್ನ.
ಎಲ್ಲವನಪ್ಪ ಮಗುವ?
ಯಾರು ಕೇಳಿದ್ರು ಎಲ್ಲವನೇ ಅಂತ? ಹೊಡೆದು ಕಳ್ಸೋಳೆ.
ಲೇ ರಾಧಿ, ಯಾಕೆ ನೀನು ಹೊಟ್ಟೆಗೆ ಹುಟ್ಟಿದ ಮಗನೇ ನೀನು ಚೇಷ್ಟಿಗಳು ಇಡಿಸ್ತೀರ ಆಚ್ಕಾಕೋನೆ? ಬೇರೆಯವ್ರ ಮನೆಗೆ ಬಂದಾಗ ಹೆಂಗೆ ಇರ್ಬೇಕು ನೀನು? ಹಾ, ಎಲ್ಲ ಮಗುವ ನಂಗೆ ತಿಳಿದಕ್ಕೋ ಹೋಗೋದರ ಹೋದ್ನಾ, ಅಲ್ಲಿ ಇರಕ್ಕೆ ಮನ್ಸಿಲ್ಲ ನಂಕ. ಅವಳು ಮಂಜಿ ಯಾಕಮ್ಮ ಇರಮ್ಮ ಇರಮ್ಮ, ನಿನ್ನ ಮನೆಗೆ ನೀನು ಇರಲ್ಲ ಅಂತೀಯ ಅಂತ ಅವಳು. ದ್ಯಾವಪ್ಪನು ಹಂಗೆ. ಒಂದ್ ವರ್ಷ ಇರ್ಲಿಲ್ಲ ನೋಡು, ಊರ್ಗೆ ಹೋಗಿದ್ದಕ್ಕೆ ಈ ಪದ್ಧತಿ ಮಾಡಿದ್ರಿ. ನಾನು ಹೇಳಿದ್ದೀನಿ ಅವ್ನು ಸುತ್ತಿಗೆ ಹೋಗ್ಬೇಡ ಅಂತ. ಎಲ್ಲವನಂತಪ್ಪ?
ಹುಡುಕ್ಬೇಕು, ಎಲ್ಲಿತ್ತಾನೋ ಏನೋ. ಏನು ಒಟ್ಟಿಗಿರಿಲ್ಲ ಏನಿಲ್ಲ, ತಲೆ ಸುತ್ತಿ ಎಲ್ಲಿ ಬಿದ್ದೋಗೋನೋ ಏನೋ ಮಗುವ.
ಅಲ್ಲ, ನೀನು ಒಟ್ಟುತ್ತೋಗ, ಅವ್ರ ಪಾರ್ಕ್ ಅವ್ರ ತೋಟಕ್ಕೆ ಹೋಗಿರ್ತಾರೆ ಹೆಂಗಸರು. ನೀನು ಹೇಳಕತ್ತಾರಿಲ್ಲ ನಾ ಅವಳು ಕೂಟ ಇಟ್ಕೊಡು ಅಂತ. ಅಯ್ಯೋ, ಅವಳು ಮಗ ಮುಚ್ಚೋಗ, ಅವಳು ಎದುರು ಬಿದ್ದೋಗ, ಅವಳಿಗೆ ಬರಬಾರ್ದು ಬಂದು ಏನನ ಆಗ. ಹೇಳಿದ್ನಿ ಅಕ್ಕ, ನಾನು ಊಟ ಇಕ್ಕೊಡೆ ಊಟ ಇಕ್ಕೊಡೆ, ನಿಮ್ಮ ಭಾವನ್ ಪ್ರಾಣನೇ ಇಟ್ಕೊಂಡವನೆ, ಅವ್ನಿಗೆ ಏನಾದ್ರೆ ಸುಮ್ಮನೆ ಬಿಡ್ತಾನೇನೆ ಅಂತ. ಇವಳು ಕೇಳಿಲ್ಲಕ್ಕ, ನೀನು ಕಲ್ದಿರಕ್ಕ, ನಾನು ಭಾವನ್ ಕೇಳ್ತೀನಿ ಅಂತಂತ. ಅದನ್ನ ಯಾರ ಮಾತು ಕೇಳಲ್ಲಕ್ಕ, ನಿಂಗೂ ತಿಳಿತ್ತಾನೆ. ತೋಟಗಳ ಹತ್ರ ಎಲ್ಲ ನೋಡ್ತೇನಮ್ಮ ಸಾವಿತ್ರಮ್ಮ? ನೋಡಿದ್ರತ್ತ, ಎಲ್ಲೂ ಇಲ್ಲ.
ಸಾವಿತ್ರಮ್ಮ ಬೈಲೆ.
ಅಲ್ಲೇ ನಿನ್ ದುರ್ಬುದ್ಧಿ ಈ ಮನೆ ಕೆಲಸ ಮಾಡಲ್ಲೇ, ಈ ಮನೆ ಕೆಲಸ ಮಾಡಲ್ಲ ದುರ್ಬುದ್ಧಿ, ಆಯ್ತಾ? ಆ ಅದೇನೋ ಹೇಳ್ತಾರಲ್ಲ, ಸತ್ಯಕ್ಕೆ ಕಾಲ ಸುಳ್ಳು ಜಾಸ್ತಿ ದಿನ ಇರಲ್ಲ. ನೀನ್ ಹಿಂಗೆಲ್ಲ ದೌರ್ಜನ್ಯ ಮಾಡಿದ್ರೆ ಹೆಂಗೆ ಹೆಂಗೆ ಹೇಳು? ಏನೋ ನನ್ನ ತಪ್ಪಾಗೋಯ್ತಕ್ಕ, ಏನೋ ಅನ್ಕೊಂಬಿಟ್ನೆ, ಇಲ್ಲಿ ಏನೋ ಆಗೋಗ್ಬಿಟ್ಟೈತೆ. ಬಾವನ್ ಇಷ್ಟೊಂದು ಕಂಡೀಷನು ಅಂತ ನಾನು ಅನ್ಕೊಂಡಿರ್ಲಿಲ್ಲಕ್ಕ. ಆವಾಗ ಹೋಗಿ ಬಂದು ಹೋಗೋಳೆ ನೀನು, ನಿನ್ಗೇನೇ ತಿಳಿದು ನನಗೆ ತಿಳಿದೆ ನನ್ನ ಗಣ್ಣು ಹೆಂಗೆ ಅಂತ. ನಾನು ಹೇಳ್ತಾನೆ ಇದ್ದೀನಿ ಅವ್ನಿಗೆ ಊಟಕ್ಕಿಕ್ಕೆ ಊಟಕ್ಕಿಕ್ಕೆ ಅಂತ. ಪಾಪುಂಡೆ ನಿನ್ನಿಂದ ನಾನು ಏಟಿಗೆ ತಿಂದಿದ್ದಾಯ್ತು, ನೀನು ಹೊಟ್ಟೆ ಬಿಟ್ಟು ಹೋಗ. ನಾನಿಲ್ಲಿ ದೇವ್ರ ಅಂತ ಬಿತ್ಕೊಂಡಿದ್ದೀನಿ. ಲೇ ಅಕ್ಕ, ನೀನ್ ಯಾಕೆ ಊರ್ಗೋದೆ? ನೀವು ಅಟ್ಟೂರ್ದೋಗಲೇ, ನಿನ್ನಿಂದಲೇ ಇಷ್ಟು ಆಗಿದ್ದು. ಏನೇ ಅಲ್ಲಿ ಮುಳುಗೋತಾ ಇದ್ದಿದ್ದು? ಎಂಡ್ರು ಗಣ್ಣವರು ಇಬ್ಬರು ಮಕ್ಕಳು ಆರಾಮಾಗಿ ಅವರೆಲ್ಲ ಏನೇ ಅಲ್ಲಿ ಮುಳುಗೋಗಿರೋದು? ಲೇ ಮೊಮ್ಮಕ್ಕಳು ನೋಡ್ಕೊಂಡು ಅಳಿನ ಮಗಳನ್ನ ನೋಡ್ಕೊಂಬರೋಣ ಅಂತ ಹೋದ್ನಲ್ಲಮ್ಮ, ಇಷ್ಟು ರಾಮಾಯಣ ಮಾಡಿ ಕೂಲ್ಸಿದ್ರ ನೋಡು. ನಮ್ ಗುಡ್ಡತ್ತ ಬಂದ್ಬಿಟ್ಟವಳೆ. ಬಾ ನೀನು ಒಟ್ಟೂರ್ದಾಗ ಬಾ, ನಿಂಗೆ ಹಾಕ್ತೀನಿ ಬಾರ ಏನಂತ ತಕೊಂಡು. ನಾನೇನ್ ಮಾಡಿದ್ನಮ್ಮ? ನನ್ನಕ್ಕ ಹಂಗೆ ಬೈತಿದ್ಯಾ? ನಾನೇನ್ ಮಾಡಿದ್ನಿ ಹೇಳ? ಅಲ್ಲ, ಅವ್ನು ಊಟಕ್ಕೆ ಕೊಡಕ್ಕಾಗ್ತಾ ಇರಲಿಲ್ಲ. ಇವ್ರ ಮೂವರ ಮನೆಗೆ ಬಿದ್ದಿದ್ದು ಅಷ್ಟೇನು. ಹೆಚ್ಚು ಗುಂಡತ್ತೆ ಸರಸ್ವತಿ ನಾವು ಚಾಟ್ಕೋಗಿದ್ರಿ ಬರಬಟ್ಟೆ ಇಷ್ಟು ರಾಮಾಯಣ ಮಾಡಿ ಕೂಲ್ಸವ್ರೆ. ನೀನೇನು ಹಂಗೋಗಂಗ್ ಬಂದ್ಬಿಟ್ಟೆ? ಅಯ್ಯೋ ಹೋಗೆ, ನಂಗೆ ಅಲ್ಲಿರಕ್ಕೆ ಇಷ್ಟನೇ ಇಲ್ಲ. ಅದೇನೋ ಆ ಮನೆಯೆಲ್ಲ ಬೇಕು ಅಂತ ನಂಗೆ ಮುಂಚೆ ಇಲ್ಲ ಇತ್ತು, ಓಡ್ ಬಂದ್ಬಿಟ್ನಿ. ಎಲ್ಲ ನೋಡ್ಕೊಂಡ್ ಬಿಡು, ಹೋಗಿ ಎಲ್ಲಾರು ನೋಡ್ಕೊಂಡ್ ಬಂದ. ಇನ್ನೇನು ಬಿದ್ದಿರು ಬಾಯಿ ಮುಚ್ಕೊಂಡು. ಲೇ ರಾಧೆ, ಬಂದಿದ್ಯಾ? ಸುಮ್ಮನೆ ಇರು. ಮಗನ ಬಂದು ಕೂಗೋವರೆಗೂ ಸುಮ್ಮನೆ ಗಪ್ಚಿಪ್ ಅಂತಿರ್ಬೇಕು. ನಾನು ಹೇಳಿದ್ದೀನಮ್ಮ, ಬೇಡ ಬೇಡ ಅವ್ರ ಸುದ್ದಿಗೆ ಹೋಗ್ಬೇಡ ಅಂತ. ನಮ್ಮ ಗುಂಡತ್ತ ಕೇಳ್ಬೇಕಲ್ಲ, ಇನ್ನ ಮುಗ್ದಿಲ್ಲ, ಇವಾಗ ಶುರುವಾತದೆ. ಇವಳಪ್ಪ ಸ್ಕೂಲ ಶುರುವಾತದೆ. ಅದೇ ನಾಯಮ್ಮನ್ ಗೊಳ ಅಂತವಳೆ. ಆ ನಿಮ್ಮ ಮಾವನ್ ಬಂದು ಎಡ್ತದಕ್ಕೂ ಅದಕ್ಕ. ಏ ಅಪ್ಪ, ಈ ವಯಸ್ಸಿನಾಗೂ ಏಟಿಗೆ ತಿಂತಾಳಮ್ಮ ಈ ಅಮ್ಮಂಕೇನು ಮಾನ ಮರ್ಯಾದೆ ಇಲ್ಲ. ಲೈ, ಅವ್ರೆಲ್ರೂ ಗಂಡ ಇಷ್ಟ, ಅವ್ರೇನ ಮಾಡ್ಕೊಂತಾರೆ ನಿಂಕ್ಯಾಕೆ? ಅವ್ನು ರಾಮನಗರ ಸಿಕ್ಕಿಲ್ಲ ಅಂದ್ರೆ ನಿಮ್ ಕದೇಳ ಹಬ್ಬ ಅದಮ್ಮ. ಅಂಬು ಜೊತೆ ಗುಂಡತ್ತೆ ನಿಮ್ಮಿಬ್ರಿಗೂ ಅದೇ. ಲೈ ನೀನು ಹೋಗು, ಅದೇನಪ್ಪ ಹಂಗ ನೋಡೋಗು, ಏನಾರ ಮಾಡ್ಕೊ ಹೋಗಿ. ಎಂತ ಕೆಲಸ ಮಾಡ್ದೆ ರಾಧಿ ನೀನು? ನೀನು ಒಟ್ಟು ಹೋಗ. ಹಾ, ತಪ್ಪಾಗೋಯ್ತಕ್ಕ, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ. ಅಕ್ಕ, ಅವಳನ್ನ ಕಳಿಸ್ಬಿಡೆ ಅಕ್ಕ, ಕಳಿಸ್ಬಿಡೆ. ಅವಳ ಬಾಡಿ ಎಲ್ಲ ನಾ ಬದುಕಡ್ಲಿ, ಕಳಿಸ್ಬಿಡೆ. ನಾನು ಎತ್ತೋಗ್ಲಕ್ಕ, ನನ್ನ ಮಗನೂ ತೆರಲ್ಲ ಸತ್ಯನೂ ತೆರಲ್ಲ, ನಾನು ಎತ್ತೋಗ್ಲಿ ಹೇಳು. ಬಾಯ್ ಮುಚ್ಕೊಂಡಿರು, ಬಾಯ್ ಮುಚ್ಕೊಂಡಿರ್ಬೇಕು, ಇನ್ನು ಮಾತಾಡ್ಕೊಡ್ತೀನಿ ನೀನು. ಲೇ, ಅದ್ಯಾಕೆ ಹಂಗ್ ಓಡಾಡ್ತಾ ಇದೀಯಾ? ಅಯ್ಯೋ, ತಲೆ ತಲೆಗೆ ಆಗ್ಬಿಟ್ಟಾಗ ತಲೆ ನೋಯ್ತದೆ. ಮಾಡಿದ್ದು ನಮ್ಮ ಮರ ಅನ್ಬೋಕ್ಸು. ನಾನೇನು ಮಾಡಿಲ್ಲ ಕೋತಿ ಸತ್ಕ ನಮ್ಮ ಅಮ್ಮನಾಳೆ ಕೂಡ. ನಾನು ಹೇಳ್ತಾನೆ ಇದ್ದೀನಿ ಅವಳ ಕಲೆ ಊಟ ಹಾಕ್ಕೊಡೆ, ಅವನಿಗೆ ಸಮಾಧಾನ ಮಾಡಿ ಅಂತ. ಇವಳೇ ಮಾಡಿದ ಕೆಲಸ.
ಒಂದೂರಾಗ ಒಬ್ಬ ರಾಜನಿದ್ನಂತೆ. ಅವನ್ಕ ಏಳು ಜನ ಹೆಣ್ಮಕ್ಳಂತೆ. ಏಳು ಜನ ಹೆಣ್ಮಕ್ಳಾಗ ಕಡೆಯವಳ ಅವಳೆಲ್ಲ, ಕಡೆಯವಳ ಹೆಸರು ನಿನ್ ಬಾಲ್ ನಾಗಮ್ಮ ಅಂತೆ. ಅವಳು ನಿನ್ನಂಗೆ ಬಲೆ ಚುರ್ಕಂತೆ, ಚುರ್ಕಾದ ಪಿಳ್ಳೆ ಅವಳು ನಿನ್ನಂಗೆ.
ನಾನು ಬರ ನಾಗಮ್ಮನ ಮಜಾ ಆತೇನೆ?
ಇಲ್ಲ ಇಲ್ಲ, ಮದ್ವೆ ಆಗಕ್ಕ ಆಗಲ್ಲ. ನಾಗಮ್ಮನು ಸತ್ತೋಗೋಳೆ, ಎಷ್ಟೋ ವರ್ಷಗಳ ಹಿಂದಿನ ಕತೆ ಅದು.
ಆಮೇಲೆ?
ರಾಜನಂತೆ ಸತ್ತೋದ್ಲಂತೆ.
ಅಯ್ಯೋ ಪಾಪ,
ರಾಜನು ಮಕ್ಕಳಿಗೋಸ್ಕರ ಇನ್ನೊಂದು ಮದುವೆ ಮಾಡ್ಕೊಂಬಂದಂತೆ. ಮಾಡ್ಕೊಂಬಂದ್ರೆ ಯಾವಾಗ್ಲೂ ಮಕ್ಕಳನ್ನೇ ಆಟ ಆಡ್ಸ್ಕೊಂಡಿರೋನಂತೆ. ರಾಜನು ರಾಣಿ ಮೇಲೆ ಪ್ರೀತಿನೇ ತೋರಿಸ್ತಾ ಇರ್ಲಿಲ್ಲಂತೆ. ಇನ್ನೊಂದು ಹೆಂಡ್ತಿನ ಮದುವೆ ಮಾಡ್ಕೊಂಬಂದಲ್ಲ ಅವಳ ಮೇಲೆ, ಅದಕ್ಕೆ ಅವಳು ರಾಣಿಕ ಕೋಪ ಬಂದ್ಬಿಡ್ತಂತೆ.
ಆಮೇಲೆ?
ಅವ್ರಿಗ ರಾಜನಿದ್ದಾಗ ಒಂಥರ ನೋಡ್ಕೊಳೋದು, ರಾಜನ ಇಲ್ದಿದ್ದಾಗ ಒಂಥರ ನೋಡ್ಕೊಳೋದು, ಹಿಂಗೆ ಮಾಡ್ತಾ ಇದ್ಲಂತೆ. ಕತೆ ಇರ್ಲಿಯಾ? ಗುಂಡಮ್ಮನ್ಕ ಒಂದ್ ಆಟ ಆಡ್ಸನೇನವ? ಆ ಒಂದೆರಡು ಬಿಡ್ತೀನಿ ನೋಡು.
ಬರ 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 ಬಾಬಾ ಬನಾನ.
ಏ, ಒಂದ್ ಬಿಡೋಣ ಸರಿಯಾಗಿ.
ಬಿಡ ಒಂದ್ ನೀನು. ಒಂದ್ ನೀನು ಒಂದ್ ಬೇರೆ ದಾದ ದಾದ ಬೇರೆ.
ಅಣ್ಣಲ್ಲೇ? ಆ ಅಣ್ಣ ಶಿವಣ್ಣ ಎತ್ತದ್ನ?
ಅಣ್ಣ ತೋಟ ತೋಟ ಒಂದ್ ಅಣ್ಣ ಇದು ಆಳದ ಮನೆ.
ಇದ ಯಾರ್ದೋ ಯಾರು ಕೇಳಿದ? ನಾನು ಯಾವಾಗ್ಲೂ ಇಷ್ಟೊತ್ನಾಗ ಉಂಚು ಬಾರ್ದಾಗ ಮಾತಾಡ್ತಾ ಇರ್ತೀನಿ. ಹಗಲೊತ್ತೆಲ್ಲ ಓಡಾಡ್ತಾ ಇರೋದು. ಅಯ್ಯೋ, ಹಗಲೊತ್ತು ನಿದ್ದೆ ಹೋಗುದು, ರಾತ್ರಿ ಹೊತ್ತು ಓಡಾಡೋದು.
ನೀನು ಆಟ ಬಂದಿತ್ತು ಇಲ್ಲಿ?
ನಾನಾ ಏನೋ ಒಂಚೂರು ಕೆಲಸ ಆಯ್ತು ಶಿವಣ್ಣ ಹತ್ರ, ಅದಕ್ಕೆ ಬಂದಿರೋದು.
ಏನ್ ತಾತ?
ಹೇಳ್ತೀನಿ ಹೇಳ್ತೀನಿ.
ಪಾಪ ಅಣ್ಣ.
ಓ, ಇವಾಗ ನೀನಿಲ್ಲ ಅಂದಿದ್ದಕ್ಕೆ ಅಣ್ಣ ಅಲ್ಲಾಡೋಗಿತ್ತಾನಲ್ಲ.
ಅಣ್ಣ ಅಣ್ಣ ಪಾಪ ಅಣ್ಣ.
ಮಲ್ಕ ಮಲ್ಕ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ.
ಟೆಂಟಡ ಟೆಂಟಡ ದುಂಡಾಮಕ ಒನ್ನೆ ಏತ ತಾತ ದಾತ ಬರ.
ಏನು ಶಂಕರ ಶಂಕರ ಅಂತವನ? ಹಾಂ.
ಸರಿ, ನೀನಿಲ್ಲ ಮಲ್ಕೊಂಡಿರು. ಹಾ, ನಾಳೆ ಕರ್ಕೊಂಡೋಗಿ ಬಿಡ್ತೀನಿ. ಇವತ್ತೆಲ್ಲ ಇಲ್ಲೇ ಇರು ನೀನು. ಅವರು ಯಾರಷ್ಟು ದಿಲ್ ಬೀಳಿ.
ಪಾಪ ಅಣ್ಣ ಅಣ್ಣ.
ಇರ್ಲಿ ಇರ್ಲಿ, ಅಣ್ಣ ಎತ್ತು ಹೋಗಲ್ಲ.
ಶಂಕರ್ನು, ಶಂಕರ.
ಟೆಂಟಡ ಅಣ್ಣ ಮಾತಾಡ ಅಣ್ಣನ ಪಾಪ ಅಣ್ಣ.
ಟೈಮ್ ಬರಬೇಕು ಎಲ್ಲದಕ್ಕೂ, ಎಲ್ಲರ ಮುಂದಕ್ಕೂ ಬರೋಕ್ಕಾಗಲ್ಲ, ಟೈಮ್ ಬರಬೇಕು.
ಶಂಕರ್ನು, ಈ ಏನು ನಡೀತಾ ಇದ್ದಿಲ್ಲಿ? ಶಂಕರ್, ನೀವು ಯಾಕೆ ಬನ್ನು?
ನೀನ್ ಮಲ್ಕ ಮಲ್ಕ. ಗುಂಡೆ ಅವಳಲ್ಲ, ಗುಂಡೆ ಇವಾಗ ಬಂದಿಲ್ಲಲ್ಲ ಅವಳು. ಆ ಅವಳು ನಮ್ಮ ಮನೆ ಚಿಕ್ಕೊಳಗಿದ್ದಾಗ ಬರೋಳು, ಬಲೆ ಕಳ್ಮುಂಡೆ ಅವಳು. ಹ್ಞೂ, ಏನ್ ಚಿಕ್ಕಿದ್ರು ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ಲು.
ಆಟ.
ಹ್ಞೂ, ಬಲೆ ಕಳ್ಳಿ, ಹುಷಾರಾಗಿರ್ಬೇಕು ಅವಳ ಹತ್ರ.
ಟೆಂಟಡ ಜಿಜಿ ಬಂದಂಕ.
ಬಚ್ಚ ಬಚ್ಚ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುತ್ತು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ನೀನೇ ಆಧಾರ. ಲಾಲಿ ಲಾಲಿ ಬಂಗಾರ, ಲಾಲಿ ಮುತ್ತು ಬಂಗಾರ. ಮಲ್ಕೊಂಡಿರು, ಗುಂಡಿಗೆ ಒಂದ್ ಎರಡು ಕೊಟ್ಬಿಟ್ಟು ಬರ್ತೀನಿ.
ರಾಮು, ರಾಮು, ರಾಮು.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.